Bengaluru urban district, Mahadevapura ಕ್ಷೇತ್ರ, ಬಿದರಹಳ್ಳಿ ಹೋಬಳಿ, Kadugodi ದಿನ್ನೂರು ಗ್ರಾಮದ ಸುಮಾರು ಏಳುನೂರ ಹನ್ನೊಂದು ಎಕರೆ ಜಮೀನು ಸಾವಿರದ ಒಂಬೈನೂರ ಐವತ್ತರ ಆಸುಪಾಸಿನಲ್ಲಿ ಸರ್ಕಾರ ಅಲ್ಲಿಯ ರೈತರಿಗೆ ಮಂಜೂರು ಮಾಡಿದೆ. ಅಂದಿನಿಂದ ಆ ರೈತರು ವ್ಯವಸಾಯಗಳನ್ನ ಆ ಜಮೀನುಗಳಲ್ಲಿ ಮಾಡ್ತಾ ಬರ್ತಿತ್ತು. ನಿಮಗೆ ಈ ಪತ್ರದ ಕಾಪಿಯನ್ನ ನಿಮ್ಮ ಇದಕ್ಕೆ ಕಳಿಸ್ತೇವೆ, ನೀವು ನೋಡ್ಕೊಳ್ಬಹುದು. ಆ ಏಳುನೂರ ಐವತ್ತು ಜಮೀನುಗಳ ಪೈಕಿ ಕೆಲವು ಕೆಲವು ರೀತಿಯ ಪರಭಾರಿಗಳು ಕೂಡ ನಡೆದಿದ್ವು ಹಿಂದೆ. ಈಗ ಅಲ್ಲಿ ಇರ್ತಕ್ಕಂಥದ್ದು ಆಕಾರ್ ಬಂದಿನಂತೆ ಒಟ್ಟು ವಿಸ್ತೀರ್ಣ ಆಕಾರ್ ಬಂದಿನಲ್ಲಿ ಆರು ನೂರ ಎಪ್ಪತ್ತೇಳು ಪಾಯಿಂಟ್ ಮೂರು ಎಕರೆ. ಆದ್ರೆ ಪಹಣಿ ಕಾಲಂ ಒಂಬತ್ತರಂತೆ ಏಳ್ನೂರ ಹತ್ತೊಂಬತ್ತು ಎಕರೆ. ಇದು ಹಿಂದೆ ಹೇಳ್ತಾರೆ ಮಹಾರಾಜರ ಕಾಲದಲ್ಲಿ ಫಾರೆಸ್ಟ್ ಲ್ಯಾಂಡ್ ಆಗಿತ್ತು ಅಂತ. ಸರ್ಕಾರ ಏನ್ ಮಾಡ್ತದೆ, ಕಾಲ ಕಾಲಕ್ಕೆ ಅಲ್ಲಿ ನೀವು ಫಾರೆಸ್ಟ್ ಅನ್ನ ಬೆಳೆಸಲಿಕ್ಕೆ ಆಗಲಿಲ್ಲ ಅಂದ್ರೆ ಅಥವಾ ಅವಶ್ಯಕತೆ ಇದ್ರೆ ಅದನ್ನ ಬದಲಾಯಿಸಿ ಕೊಡ್ತಾರೆ. ಹಾಗೇನ್ ಮಾಡಿದ್ದಾರೆ, ಮುಖ್ಯ ಮಾನ್ಯ ಉಪವಿಭಾಗಾಧಿಕಾರಿಗಳು ಬೆಂಗಳೂರು ಉತ್ತರ ಉಪವಿಭಾಗ ಬೆಂಗಳೂರು ಇವರು ಇದು ಇದೇನ್ ಮಾಡ್ತಾರೆ ಅಂತಂದ್ರೆ ಇಲ್ಲಿ ಇದು ಮಾಡಕ್ಕಾಗಲ್ಲ ಅಂತೇಳಿ ರೆವಿನ್ಯೂ ಡಿಪಾರ್ಟ್ಮೆಂಟ್ಗೆ ಅದನ್ನ ಕೊಟ್ಟು ಬಿಡ್ತಾರೆ. ರೆವಿನ್ಯೂ ಡಿಪಾರ್ಟ್ಮೆಂಟ್ ಏನ್ ಮಾಡ್ತದೆ, ಒಂದು ಸೊಸೈಟಿ ಮಾಡ್ತಾರೆ. ಆ ಸೊಸೈಟಿ ಬಿದರಳ್ಳಿ ಇದರಲ್ಲಿ ಇರ್ತದೆ. ಆ ಸೊಸೈಟಿಯ ಹೆಸರು Kadugodi ಸಾಮೂಹಿಕ ಸಹಕಾರ ಸಂಘ. ಈ ಸಂಘ ಏನ್ ಮಾಡುತ್ತೆ, ಇಷ್ಟೂ ಜಮೀನುಗಳನ್ನ ಅಲ್ಲಿ ರೈತರಿಗೆ ಎರಡೆರಡು ಎಕರೆ, ಮೂರು ಎಕರೆ, ನಾಲ್ಕು ಎಕರೆ ಹಂಚಿಬಿಡ್ತದೆ. ಅಲ್ಲಿಗೆ ಈಗ ಸ್ವತ್ತಿನ ಅಧಿಕಾರ ಅಥವಾ ಓನರ್ಶಿಪ್ ಆ ಇವರಿಗೆ ಬಂದಿರ್ತದೆ, ರೈತರಿಗೆ. ಇದು ಕ್ರಮೇಣ ಈಗೇನಾಗಿದೆ, ಅದರ ಬೆಲೆ ಬಹಳ ಗಗನಕ್ಕೆ ಹೋಗಿಬಿಟ್ಟಿದೆ. ಯಾಕಂದ್ರೆ ಮೇನ್ ಪ್ಲೇಸ್ ಅಲ್ಲಿ ಇದೆ ಅದು. ಇದರಲ್ಲಿ ಸರ್ಕಾರ ಈಗ ಹೇಳೋದು ಅದು ಸಹ ನಮ್ಮ ಫಾರೆಸ್ಟ್ ಲ್ಯಾಂಡ್ ಅಂತ ಹೇಳ್ತದೆ. ಫಾರೆಸ್ಟ್ ಲ್ಯಾಂಡ್ ಇರ್ಬೋದು, ಅದು ಹಿಂದೆನೆ ರೆವಿನ್ಯೂಗೆ ಅದು ಅಲಾಟ್ ಮಾಡಿ ಆಗೋಗಿದೆ, ರೆವಿನ್ಯೂನವರು ಕೊಟ್ಟಿರೋದು. ಇದು ಸರ್ಕಾರನೇ ಮಾಡಿರೋದು, ಬೇರೆ ಯಾರೂ ಅಲ್ಲ. ಆಮೇಲೆ ಈಗ ಹೇಳ್ತಿರೋದು ಸರ್ಕಾರ ಅದು ಒತ್ತುವರಿ ಅಂತ. ಸರ್ಕಾರದ ಆದೇಶಗಳು, ಈ ಪತ್ರಗಳನ್ನು ನೀವು ನೋಡಿ ನೋಡಿ, ಪಟ್ಟ ಯಾರು ಒತ್ತುವರಿ ಜಾಗಗಳಿಗೆ ಪಟ್ಟ ಕೊಡೋದಿಲ್ಲ. ಇದನ್ನ ಒಂದು ನೋಡಿ, ಪಾಣಿ ಇದು ಮ್ಯಾನ್ಯಲ್, ಈಗಲ್ಲ, ಐವತ್ತರ ದಶಕದಿಂದ ಹಿಡಿದು ಬಂದಿರತಕ್ಕಂಥ ಪಾಣಿಗಳು. ಈ ಪಾಣಿ ಯಾರು ಕೂಡ ಸರ್ಕಾರ ಸ್ವತಃ ವಾರಸುದಾರರು ರೈತರಾಗದಿದ್ರೆ ಕೊಡ್ಲಿಕ್ಕೆ ಬರೋದಿಲ್ಲ. ಟ್ಯಾಕ್ಸ್ ಕಟ್ಟಿ ಸೊತ್ತಿನ ಮೇಲೆ ಋಣಭಾರ ಅಂದ್ರೆ ಖಾತಾ ಖಾತಾ ಇವುಗಳನ್ನ ಕೊಡ್ಲಿಕ್ಕೆ ಬರೋದಿಲ್ಲ. ಎಲ್ಲ ಕೊಟ್ಟಿದ್ದಾರೆ. ಟ್ಯಾಕ್ಸ್ ಕಟ್ಟಿರೋದು, ಕಟ್ಟಿಸ್ಕೊಂಡಿರೋದು ಇಲ್ಲೆಲ್ಲ ಇದೆ. ಗ್ರಾಮ ಪಂಚಾಯಿತಿ ಸಹಕಾರ ಸಂಘ ನೋಡಿ, ಅಲ್ಲಿ ಸಮಗ್ರ ಗ್ರಾಮ ಸೇವಾ ಸಹಕಾರ ಸಂಘ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್, ಅವ್ರಿಗೂ ಕೂಡ ಹಣ ಕಟ್ಟಿರುವಂತದ್ದು, ಅಂದ್ರೆ ಆ ಸೊಸೈಟಿಯಿಂದ ಪಡೆದಿರೋದು ಇವರೆಲ್ಲಾನು, ಅದು ಕೂಡ ಇದೆ. ಅಂದ್ರೆ ಎಲ್ಲ ದಾಖಲೆಗಳು ಇಲ್ಲಿ ಇದ್ರೂ ಕೂಡ ಇವತ್ತು ಇದ್ದಕ್ಕಿದ್ದಂಗೆ ಸರ್ಕಾರ ಯಾಕೆ ಈ ರೀತಿ ಕ್ರಮ ಜರುಗಿಸ್ತಾ ಇದೆ ಅನ್ನೋದನ್ನ ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಸುಮಾರು ನಮ್ಮ ಇದರ ಪ್ರಕಾರ ಅರಣ್ಯ ಇಲಾಖೆ ಭೂಮಿ ಅಲ್ಲಿ ಸದ್ಯಕ್ಕೆ ಇರೋದು ಅರವತ್ತು ಎಕರೆ ಮೂವತ್ತು ಗುಂಟೆ ರೆಕಾರ್ಡ್ ಪ್ರಕಾರ ಇದು. ಇದಕ್ಕೆಲ್ಲಕ್ಕೂ ಕೂಡ ನಾನು ರೆಕಾರ್ಡ್ ಕೊಡ್ತೇನೆ. ಕೆ ಡಿ ಬಿ ನೂರ ಐವತ್ಮೂರು ಪಾಯಿಂಟ್ ಇಪ್ಪತ್ತೆಂಟು ಎಕರೆ ಅದು ತಗೊಂಡಿದೆ. ಅದರಲ್ಲಿ ಕೆ ಡಿ ಬಿ ಯಾರ್ದು? ಸರ್ಕಾರದ್ದು. ನೀವು ಅರಣ್ಯ ಭೂಮಿ ಅಂತಂತೇನಾದ್ರೂ ನೀವು ಅದಿದ್ರೆ ಏಳ್ನೂರ ಹನ್ನೊಂದು ಎಕರೆಯಲ್ಲಿ ನೀವು ಹೇಗೆ ಅದನ್ನು ಕೆ ಡಿ ಬಿಗೆ ಕೊಡ್ತೀರಿ? ನೂರ ಐವತ್ಮೂರು ಎಕರೆ ಇಪ್ಪತ್ತೆಂಟು ಗುಂಟೆ ನೀವು ಹೇಗೆ ಕೊಡ್ಲಿಕ್ಕೆ ಸಾಧ್ಯ? ಒಂದು ಸಮಯ ನಿಮ್ಮದು ಅರಣ್ಯ ಭೂಮಿ ಆದ್ರೆ. ರೈಲ್ವೆ ಇಲಾಖೆಗೆ ಅಲ್ಲಿ ಗೂಡ್ ಶೆಡ್ ಎಲ್ಲ ಇದೆ, ಇನ್ನೂರ ಇಪ್ಪತ್ತೆಂಟು ಪಾಯಿಂಟ್ ಮೂವತ್ತೊಂದು ಎಕರೆ ಇನ್ನೂರ ಇಪ್ಪತ್ತೆಂಟು ಎಕರೆ ಅಲ್ಲಿ ರೈಲ್ವೆಗೆ ಕೊಟ್ಟಿದ್ದೀರಿ. ದೇವಸ್ಥಾನ ಒಂದಕ್ಕೆ ಎರಡು ಎಕರೆ ಮೂವತ್ತ ಎರಡು ಗುಂಟೆ ಕೊಟ್ಟಿದ್ದೀರಿ, ಅಂದ್ರೆ ಹೆಚ್ಚು ಕಡಿಮೆ ಮೂರು ಎಕರೆ. ಈಗ ಇಂದಿರಾ ಕ್ಯಾಂಟೀನ್ ನೀವು ಅದರಲ್ಲೇ ಮಾಡಿದ್ದೀರಿ. ಅದು ಫಾರೆಸ್ಟ್ ಆಗಿದ್ರೆ ನೀವ್ಯಾಕೆ ಇಂದಿರಾ ಕ್ಯಾಂಟೀನ್ ಮಾಡಿದಿರಿ? ಅದರಲ್ಲಿ ಮಾಡಕ್ ಬರೋದಿಲ್ವಲ್ಲ. ಅದೇನಾದ್ರೂ ಫಾರೆಸ್ಟೇ ಆದ್ರೆ ಸರ್ಕಾರ ಕೂಡ ಅದರಲ್ಲಿ ಏನು ಮಾಡ್ಲಿಕ್ಕೆ ಬರಲ್ಲ, ಯಾಕೆ ಮಾಡಿದ್ರಿ? ಆಮೇಲೆ ದಿನ್ನೂರು ಕಾಲೋನಿ ಅಂತಿದೆಯಲ್ಲ, ಮನೆಗಳು,
ಅದೊಂದು ನಲ್ವತ್ತು
ಅದು ಹೆಚ್ಚು ಕಡಿಮೆ ಆ ಇಪ್ಪತ್ತು ಎಕರೆ ಅದಕ್ಕೆ ಮನೆಗಳಾಗಿದೆ. ರಸ್ತೆಗೆ ಹದಿಮೂರು ಎಕರೆ ಮೂರು ಗುಂಟೆ ತಗೊಂಡಿದೆ, ನೀವು ಅದ್ರಲ್ಲಿ ಮಾಡಕ್ ಬರಲ್ಲ. ಸ್ಮಶಾನಕ್ಕೆ ಮೂರು ಎರಡೂವರೆ ಎಕರೆ ಕೊಟ್ಟಿದೆ. ಬಡಾವಣೆ ಮಾಡಲಿಕ್ಕೆ ಮೂವತ್ತೆರಡು ಎಕರೆ ಇದಕ್ಕೆ ಕೊಟ್ಟಿದೆ. ಪೊಲೀಸ್ ಸ್ಟೇಷನ್ ಕೂಡ ಅದರಲ್ಲೇ ಆಗಿದೆ. ಕೃಷಿ ಮತ್ತು ಖಾಲಿ ಜಾಗ ಇರ್ತಕ್ಕಂಥದ್ದು ನೂರ ಇಪ್ಪತ್ತೈದು ಎಕರೆ ಈಗಲೂ ಇರತಕ್ಕಂಥದ್ದು, ಈಗ ಪಾಣಿಗಳಿದ್ದು ಇವರು ಮಾಡ್ತಾ ಇರೋದು.
ಪ್ರಾಣಿಗಳಿರೋದು
ಎಲ್ಲಕ್ಕಿಂತ ಮಿಗಿಲಾಗಿ ಈಗ ಮೆಟ್ರೋ ಬಂದಿದೆ. ಮೆಟ್ರೋಗೆ ನಲವತ್ನಾಲ್ಕು ಪಾಯಿಂಟ್ ಮೂವತ್ತಾರು ಎಕರೆ, ಅಂದ್ರೆ ನಲವತ್ತೈದು ಎಕರೆ ಅವ್ರಿಗೆ ಅವ್ರಿಗೆ ಕೊಟ್ಟಿದೆ. ಹಾಗಿದ್ಮೇಲೆ ನೀವು ಫಾರೆಸ್ಟ್ ಆದ್ಮೇಲೆ ಇವೆಲ್ಲ ಕೊಡ್ಲಿಕ್ಕೆ ಸಾಧ್ಯ ಹೇಗೆ? ಈಗ ಈ ಈ ರೀತಿ ಅಲ್ಲಿ ಇರ್ತಕ್ಕಂಥದ್ದು. ಇದರ ಮಧ್ಯದಲ್ಲಿ ಏನಾಗಿದೆ, ಅನೇಕರು ಈ ರೀತಿ ನಮ್ಮನ್ನ ಎತ್ತಂಗಡಿ ಮಾಡಿಸ್ತಾರೆ ಅನ್ನೋ ಭಯದಲ್ಲಿ ಕೋರ್ಟ್ಗೆ ಹೋಗಿದ್ದಾರೆ. ಕೋರ್ಟ್ನಲ್ಲಿ ನಿನ್ನೆ ಒಂದು ಆದೇಶ ಆಗಿದೆ. ನಿನ್ನೆ ತಾನಪ್ಪ ಇದು, ನಿನ್ನೆನೆ ರಿಟ್ ಪಿಟಿಷನ್ ಹಾಕಿದ್ದಾರೆ
ಹಳೇದು ಸುಮಾರು ಸ್ಟೇಗಳಿದೆ.
ಹೈಕೋರ್ಟ್ ಅಲ್ಲಿ. ನಿನ್ನೆ ಆದೇಶ ಆಗಿದೆ.
ಹಳೆವು ಸುಮಾರು ಸ್ಟೇಗಳಿದ್ದಾವೆ.
In light of submission made by both sides, in it's necessary that status quo as on date, as on date ಏನು ಸ್ಟೇಟಸ್ ಕೋ ಇತ್ತೋ will be maintained. Both sides including the state to file video clipping to as well as photographs depicting the status of the land as on date. ಅವ್ರು ಕೊಡಬೇಕಾಗಿತ್ತು ಅದನ್ನೆಲ್ಲ. ಅದರಲ್ಲಿ ಈಗಾಗಲೇ ಕಟ್ಟಡಗಳು ಬಂದಿದೆ, ಮನೆಗಳಿವೆ. ಈಗಿದ್ರೂ ಕೂಡ ನಿನ್ನೆ ಯಾರನ್ನ ಇದ್ ನೋಡಿ, Shri Ganesh V, Assistant Conservator of Forest, K R Puram Range is present. ಕೋರ್ಟಲ್ಲಿ ಅವರೇ ಪ್ರೆಸೆಂಟ್ ಇದ್ದಾರೆ. ಅವರ ಮುಂದೆನೆ ನಿನ್ನೆ ಆದೇಶ ಆಗಿದೆ. ಆದ್ರೂ ಇಲ್ಲಿ ಬಂದು ಈಗ ಹೇಳಿ, ಇಲ್ಲಿ ಕಟ್ಕಟೆಯಲ್ಲಿ ನಿಂತ್ಕೊಂಡು ಇಲ್ಲಿ ಹೇಳ್ತಾರೆ, ಅಲ್ಲಿ ಹೋಗಿ ಆಗ್ಲೇ ಡೆಮಾಲಿಷ್ ಮಾಡ್ತಿದ್ದಾರೆ. ನಮ್ಮ ಜನ ಹೋಗಿ ಕೇಳ್ತಾರೆ, ಕೋರ್ಟ್ನ ಆದೇಶಗಳಿವೆ. ಇದೊಂದಲ್ಲ, ಇನ್ನು ಹಿಂದೆ ಹಿಂದೆವೂ ಕೂಡ ಇವೆ
ಸುಮಾರು ಇದ್ದಾವೆ.
ಕೋರ್ಟ್ ಆದೇಶಗಳು. ನೋಡಿ, ಇನ್ನೊಂದು ಆದೇಶ ಇದು, ಇನ್ನೊಂದು ಆದೇಶ. ಇದರಲ್ಲಿ ಸಚಿನ್ ಶಂಕರ್ ಅಂತಕ್ಕಂಥವರು ಅವರು ಕೋರ್ಟ್ಗೆ ಹೋಗಿದ್ರು. ಅವ್ರದ್ದು ಲಿಸ್ಟ್ ನೋಡಿ ಇಲ್ಲಿ, list these petitions on second July twenty five. Second ಜುಲೈಗೆ case ಬರ್ತಾ ಇದೆ. ಅದುವರೆಗೆ interim order granted, earlier is extended till the next date of hearing. ಇಲ್ಲಿದೆ ಇನ್ನೊಂದು ಕೇಸು, ಸೂರಜ್ ಗೋವಿಂದರಾಜ್ ಅವ್ರು ಹೋಗ್ತಾರೆ, ಅವ್ರದ್ದು ಕೂಡ ಅದೇ ಇಂಟರೀಮ್ ಆರ್ಡರ್ ಗ್ರಾಂಟೆಡ್, ಅವ್ರಿಗೂ ಗ್ರಾಂಟ್ ಆಗಿದೆ. ಇದನ್ನ ಲೆಕ್ಕಕ್ಕೆ ತಗೊಳ್ಳೋದಿಲ್ಲ. ಅದಲ್ಲದೆ ಅದಕ್ಕೂ ಮುಂಚೆ ಇನ್ನೊಂದು ಇನ್ನೂ ಒಂದು ಕೇಸ್ ಇದೆ. ಇದು ಆ ಚೇತನ್ ಅಂತಕ್ಕಂಥವ್ರು ಹೋಗಿರ್ತಾರೆ ಕೋರ್ಟ್ಗೆ. ಅವ್ರಿಗೂ ಕೂಡ no building structure will be demolished, direct ಆಗಿ ಹೇಳ್ತಾರೆ, no build structures will be demolished. Learned counsel for the petitioner submits that the petition undertaken not to change the nature of the property.